ದಾಟಿ ಹೆಂಗ್ ಬರ್ತದ? ಪಟ್ಟಿ ಅಂಗಡಿ ಪಾರು ಎಟ್ಟಿಯನ ದಾರು, ಪಟ್ಟಿ ಅಂಗಡಿ ಪಾರು ಎಟ್ಟಿಯನ ದಾರು, ಎಟ್ಟಿರ ಕೊಡ ಚೂರು. ಹಿಂಗ್ ಬರ್ತದ. ಹಾಯ್ ವೀಕ್ಷಕರೇ, ಹೇಳೋದೇನಪ್ಪ ಅಂತಂದ್ರ, ನಾ ಮಾತಾಡೋದು ಬೀರು ಸರ್ ಸಿಂಗರ್ ಮರಿಯಾಯಿ ನಾಗರಮುನ್ನೋಳಿ. ನಂದು ಬೀರು ಸರ್ ಸಿಂಗರ್ ಅಂತೇಳಿ ಒಂದು ಚಾನಲ್ ಐತಿ ಈಗ ಆಲ್ರೆಡಿ. ಈಗ ಒಂದು ಮತ್ತೆ ಒಂದು ಕ್ರಿಯೇಟ್ ಮಾಡಿದೇವೆ. ಯಾವುದಪ್ಪ ಅಂತಂದ್ರೆ ಬೀರು ಸರ್ ಸಾಂಗ್ ಅಂತೇಳಿ ಒಂದು. ಅಂದ್ರೆ ಓನ್ಲಿ ಅದ್ರಾಗ MP3 song ಅಷ್ಟೇ ಬರ್ತಾವ. ಕಬ್ಬಿನ ಸಾಂಗ್ ಆಗಲಿ, ಒಂದು MP3 ಅಷ್ಟೇ ಅಪ್ಲೋಡ್ ಮಾಡ್ತಿರ್ತೀವಿ. ಈಗ ಸದ್ಯಕ್ಕೆ ಒಂದು ಪಟ್ಟಿ ಅಂಗಡಿ ಪಾರು ಇಟ್ಟಿಯನ ದಾರು ಇಟ್ಟಿರ ಕೊಡ ಚೂರು ಅಂತೇಳಿ ಬಾಳು ಬೆಳಗುಂದಿಯವರು ಹಾಡಿರ್ತಕ್ಕಂಥ ಧಾಟಿ ಒಳಗೆ ಒಂದು ಡೊಳ್ಳಿನ ಪದ ಭಕ್ತಿಗೀತೆಯನ್ನು ಹಾಡಿ ಅದಕ್ಕೀಗ ಅಪ್ಲೋಡ್ ಮಾಡ್ತೀವಿ ಇವತ್ತ. ಅದು ಯಾವುದಪ್ಪ ಅಂತಂದ್ರೆ ಹಾಡ, ಬೆಟ್ಟಂಟು ಬೀರು ಅಳ್ತಾಳ ತಾಯಿ ಸೂರು, ಬೆಟ್ಟಂಟು ಬೀರು ಅಳ್ತಾಳ ತಾಯಿ ಸೂರು, ಸೂರವನ ಗೋಳ ಕೇಳವರ್ಯಾರೋ. ಬೆಟ್ಟಂಟು ಬೀರು ಅಳ್ತಾಳ ತಾಯಿ ಸೂರು, ಸೂರವನ ಗೋಳ ಕೇಳವರ್ಯಾರೋ. ನಿನ್ನ ಸೋದರ ಮಾವ ನಿನಗ ಶತ್ರು, ಕಣಿಕರ ಬರಲಿಲ್ಲ ತಾಯಿ ಸೂರವ ಅತ್ರು. ನಿನ್ನ ಸೋದರ ಮಾವ ನಿನಗ ಶತ್ರು, ಕಣಿಕರ ಬರಲಿಲ್ಲ ತಾಯಿ ಸೂರವ ಅತ್ರು. ಸೂರವನ ಮನಿ ತನಕ, ಸೂರವನ ಮನಿ ತನಕ ಬಂದರ ದೈತ್ರು, ಅವಸರ ಮಾಡಿ ಬೀರುನ ತೊಟ್ಟಿಲ ಹೊತ್ರು. ಸೂರವನ ಮನಿ ತನಕ ಬಂದರ ದೈತ್ರು, ಅವಸರ ಮಾಡಿ ಬೀರುನ ತೊಟ್ಟಿಲ ಹೊತ್ರು. ದಾಟಿ ಹೆಂಗ್ ಬರ್ತದ? ಪಟ್ಟಿ ಅಂಗಡಿ ಪಾರು ಎಟ್ಟಿಯನ ದಾರು, ಪಟ್ಟಿ ಅಂಗಡಿ ಪಾರು ಎಟ್ಟಿಯನ ದಾರು, ಎಟ್ಟಿರ ಕೊಡ ಚೂರು. ಹಿಂಗ್ ಬರ್ತದ. ತೊಟ್ಟಿಲ ತಲಿ ಮ್ಯಾಲ ಹೊತ್ತುಕೊಂಡ ತಂದ್ರು, ಬಿಸಲಾಗ ನಂದ್ಯಾಣ ಒಣಕ ಬಂದ್ರು. ತೊಟ್ಟಿಲ ತಲಿ ಮ್ಯಾಲ ಹೊತ್ತುಕೊಂಡ ತಂದ್ರು, ಬಿಸಲಾಗ ನಂದ್ಯಾಣ ಒಣಕ ಬಂದ್ರು. ಹೆಂಗ ಕೂಸಿನ, ಹೆಂಗ ಕೂಸಿನ ಕೊಲ್ಲುಣು ಅಂದ್ರು, ಬಿಚ್ಚಿ ತೊಟ್ಟಿಲದನ ಅಡಿಗಿ ತಿಂದ್ರು. ಹೆಂಗ ಕೂಸಿನ ಕೊಲ್ಲುಣು ಅಂದ್ರು, ಬಿಚ್ಚಿ ತೊಟ್ಟಿಲದನ ಅಡಿಗಿ ತಿಂದ್ರು. ಕಂಚಲ ಮರದಾಗ ತೊಟ್ಟಿಲ ಕಟ್ರು, ಕಟ್ಟಿ ಮಣಿ ಕಾಡೆ ಜಾಗ ಬಿಟ್ರು. ಕಂಚಲ ಮರದಾಗ ತೊಟ್ಟಿಲ ಕಟ್ರು, ಕಟ್ಟಿ ಮಣಿ ಕಡೆ ಜಾಗ ಬಿಟ್ರು. ವರವಿನ ಕಂದ ಬೀರುಗ, ವರವಿನ ಕಂದ ಬೀರುಗ ವನವಾಸ ಕೊಟ್ರು, ಅಲ್ಲಿ ಪಾರ್ವತಿ ಅರವುಂಟ ಪಟ್ರು. ವರವಿನ ಕಂದ ಬೀರುಗ ವನವಾಸ ಕೊಟ್ರು, ಅಲ್ಲಿ ಪಾರ್ವತಿ ಅರವುಂಟ ಪಟ್ರು.
ಬಿರುನ ವನವಾಸ ಸತಿಪತಿ ತಿಳಿದ್ರು, ತಿಳಿದ ಇಬ್ಬರು ಮರತೇಕ ಇಳಿದ್ರು. ಬಿರುನ ವನವಾಸ ಸತಿಪತಿ ತಿಳಿದ್ರು, ತಿಳಿದ ಇಬ್ಬರು ಮರತೇಕ ಇಳಿದ್ರು. ಮುದ್ದಾಡಿ ಮುದ್ದಾದ ಬಿರುನ ಹತ್ತಿರಕ, ಬಿರುನ ಹತ್ತಿರ ಸಮಯ ಕಳೆದ್ರು. ಮುದ್ದಾಡಿ ಮುದ್ದಾದ ಮಾರಿ ತೊಳೆದ್ರು. ಬಿರುನ ಹತ್ತಿರ ಸಮಯ ಕಳೆದ್ರು. ಮುದ್ದಾಡಿ ಮುದ್ದಾದ ಮಾರಿ ತೊಳೆದ್ರು. ಪಾರ್ವತ ದೇವಿ ತನ್ನ ಮಲಿಹಾಲ ಹಿಂಡ್ರು, ಮಣ್ಣ ಮಲಿ ಹಾಲಿನ ಉಂಡಿ ಮಾಡ್ರು. ಪಾರ್ವತ ದೇವಿ ತನ್ನ ಮಲಿ ಹಾಲ ಹಿಂಡ್ರು, ಮಣ್ಣ ಮಲಿ ಹಾಲಿನ ಉಂಡಿ ಮಾಡ್ರು. ಮ್ಯಾಲ ಟೊಂಗಿಗಿ, ಮ್ಯಾಲ ಟೊಂಗಿಗಿ ರಾಡಿ ತೀಡ್ರು, ಬಿರುಗ ಜೇನುತುಪ್ಪ ತಯಾರ ಮಾಡ್ರು. ಮ್ಯಾಲ ಟೊಂಗಿಗಿ ರಾಡಿ ತೀಡ್ರು, ಬಿರುಗ ಜೇನುತುಪ್ಪ ತಯಾರ ಮಾಡ್ರು. ನಾಗರಾವಿನ ಕಾವಲ ಕಿಟ್ರು, ಗಿಳರಾಮನ ಜೋಗುಳ ಹಾಡಾಕ ಬಿಟ್ರು. ನಾಗರ ಹಾವಿನ ಕಾವಲ ಕಿಟ್ರು, ಗಿಳರಾಮನ ಜೋಗುಳ ಹಾಡಾಕ ಬಿಟ್ರು. ವಾಯುದೇವ ತೊಟ್ಟಿಲ, ವಾಯುದೇವ ತೊಟ್ಟಿಲ ತೂಗುತ್ತ ಹೊಂಟ್ರು. ಪಾರ್ವತಿ ಶಿವ ಪಾರ್ವತಿ ಎಲ್ಲ ಸಜ್ಜು ಮಾಡಿ ಬಿಟ್ರು. ವಾಯುದೇವ ತೊಟ್ಟಿಲ ತೂಗುತ್ತ ಹೊಂಟ್ರು. ಶಿವ ಪಾರ್ವತಿ ಎಲ್ಲ ಸಜ್ಜು ಮಾಡಿ ಬಿಟ್ರು. ನಗರ ಮುನ್ನೋಳಿ ನಮ್ಮ ಊರು, ಅಲ್ಲಿ ನೆನದಾನ್ರಿ ಸಿದರಯ ದೇವ್ರು. ನಗರ ಮುನ್ನೋಳಿ ನಮ್ಮ ಊರು, ಅಲ್ಲಿ ನೆನದಾನ್ರಿ ಸಿದರಯ ದೇವ್ರು. ನಮ್ಮ ಗುರುಹಾನ, ನಮ್ಮ ಗುರುಹಾನ ಸತ್ತು ಸರು, ಚಾಲ ಬರದಾನ್ರಿ ಮುನ್ನೋಳಿ ಬೀರು. ನಮ್ಮ ಗುರುಹಾನ್ರಿ ಸತ್ತು ಸರು, ಚಾಲ ಬರದಾನ್ರಿ ಮುನ್ನೊಳಿ ಬೀರು. ಪಟ್ಟಿ ಅಂಗಡಿ ಪಾರು, ಎಟ್ಟಿಯನ ದಾರು, ಎಟ್ಟಿರ ಕೊಡ ಚೂರು. ಪಟ್ಟಿ ಅಂಗಡಿ ಪಾರು, ಎಟ್ಟಿಯನ ದಾರು, ಎಟ್ಟಿರ ಕೊಡ ಚೂರು. ಹಾಯ್ ಗೆಳೆಯರೇ, ಎಲ್ಲರೂ ಬೀರು ಸರ್ ಸಿಂಗರ್ ಚಾನಲ್ಗೆ ಸಪೋರ್ಟ್ ಮಾಡಿದಿರಿ, ಸಬ್ಸ್ಕ್ರೈಬು ಆಗಿದ್ದೀರಿ. ಆ ಚಾನಲ್ಗೆ ಹೆಂಗೆ ಸಹಾಯ ಮಾಡಿದಿರಲ್ಲ, ಸಪೋರ್ಟ್ ಮಾಡಿದಿರ, ಹಂಗೆ ಇದು ಚಾನಲ್ಗೆ ಸಪೋರ್ಟ್ ಮಾಡ್ರಿ ಅಂತ ಕಳ್ಕಳಿಯಿಂದ ಕೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.